ನಮಸ್ಕಾರ, ಎಲ್ರಿಗೂ ಸ್ವಾಗತ. ಸಾಮಾನ್ಯವಾಗಿ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಎಳೆ ಸೊಪ್ಪು ಎಲ್ಲ ಕಾಲದಲ್ಲೂ ಸಿಗ್ತಾನೆ ಇರುತ್ತೆ. ಆದರೆ ವರ್ಷಕ್ಕೊಂದ್ಸಲ ಹೊಸ ವರ್ಷದಲ್ಲಿ ಅಂದರೆ ಯುಗಾದಿ ಹಬ್ಬದ ಸಮಯದಲ್ಲಿ ಸಿಗುವಂತಹ ಹುಣಸೆ ಚಿಗುರು ಸೊಪ್ಪನ್ನು ಯೂಸ್ ಮಾಡಿ ಸಾರು ಮಾಡ್ತಾಯಿದ್ದೀನಿ. ಅದುವೇ ಚಿಗುರು ಪಪ್ಪು. ತುಂಬ ಟೇಸ್ಟಾಗಿರುತ್ತೆ. ಸಾಮಾನ್ಯವಾಗಿ ಮಾಡೋ ಪಪ್ಪುಗೂ ಈ ಚಿಗುರು ಪಪ್ಪುಗೂ ಯಾವುದೇ ಅಂಥ ದೊಡ್ಡ ವ್ಯತ್ಯಾಸ ಇಲ್ಲ. ಅದೇನು ಅಂತ ಹೇಗೆ ಮಾಡೋದು ಅಂತ ಈಗ ನೋಡೋಣ. ನೋಡಿ, ನಾನೊಂದು ಸಣ್ಣ ಕಪ್ಪು ಚಿಗುರು ತೊಗೊಂಡಿದ್ದೀನಿ. ಈ ಥರ ಬಲ್ತಿರೋ ಕಡ್ಡಿನೆಲ್ಲ ಬಿಡಿಸ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನಾನೊಂದು ಸಣ್ಣ ಕಪ್ಪು ಚಿಗುರನ್ನ ತೊಗೊಂಡಿದ್ದೀನಿ. ಆಮೇಲೆ ಒಂದು ಟೊಮೆಟೊ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಒಂದು ಸಣ್ಣ ಕಪ್ಪಷ್ಟು ಮೆಂತ್ಯ ಸೊಪ್ಪು, ಖಾರಕ್ಕೆ ತಕ್ಕನಂಗೆ ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಿಲ್ಲ ಅಂದರೆ ನೀವು ಒಂದು ಬದನೆಕಾಯಿ ಆದರೂ ಹಾಕ್ಕೋಬೋದು. ಇಲ್ಲ ಮೆಂತ್ಯ ಸೊಪ್ಪು ಜಾಗದಲ್ಲಿ ಪಾಲಕ್ ಸೊಪ್ಪು ಅಥವಾ ಎಳೆ ಸೊಪ್ಪು ಯಾವ ಸೊಪ್ಪಾದರೂ ಯೂಸ್ ಮಾಡ್ಬೋದು. ಹುಣಸೆಹಣ್ಣು ಮಾತ್ರ ಹಾಕಬಾರ್ದು, ಯಾಕಂದರೆ ಈ ಚಿಗುರಲ್ಲೇ ಹುಳಿ ಅಂಶ ಇರೋದ್ರಿಂದ ಹುಣಸೆಹಣ್ಣು ಹಾಕಬಾರ್ದು. ಒಂದು ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ಮೊದಲು ಬೇಳೆನ ಬೇಯಿಸ್ಕೊಳ್ಳೋಣ, ಯಾಕಂದರೆ ಈ ಚಿಗುರಲ್ಲಿ ಹುಳಿ ಇರೋದ್ರಿಂದ ಎಲ್ಲ ಸಾಮಗ್ರಿನೂ ಒಟ್ಟಿಗೆ ಹಾಕೋದ್ರಿಂದ ಬೇಳೆ ಬೇಯೋದಿಲ್ಲ. ಸೊ ಹಾಗಾಗಿ ಮೊದಲು ಸಪ್ರೇಟಾಗಿ ಬೇಳೆನ ಬೇಯಿಸಿಟ್ಕೋಬೇಕು. ಒಂದು ಸಣ್ಣ ಗ್ಲಾಸು ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ವಿಷಲ್ ಹಾಕಿಸ್ಕೊಂಡು ಈ ಥರ ಬೇಯಿಸಿಟ್ಕೊಂಡಿದ್ದೀನಿ ಬೇಳೆನ. ನೋಡಿ, ಈ ಬೇಳೆಗೆ ಒಂದು ಕಪ್ಪು ಚಿಗುರು ತೊಗೊಂಡಿದ್ದೀವಲ್ಲ, ಇದಿಷ್ಟು ಹಾಕ್ಬಿಡೋಣ. ಒಂದು ಟೊಮೆಟೊ, ಬೆಳ್ಳುಳ್ಳಿ, ಮೆಂತ್ಯ ಸೊಪ್ಪು, ಈರುಳ್ಳಿ, ಆಮೇಲೆ ಖಾರಕ್ಕೆ ತಕ್ಕನಂಗೆ ಮೆಣಸಿನ್ಕಾಯಿ, ಇದಿಷ್ಟು ಹಾಕ್ಬಿಡೋಣ. ಒಂದು ಸ್ಪೂನು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಜೀರಿಗೆ, ಅರಿಶಿಣ, ಒಂದೆರಡರಿಂದ ಮೂರು ಸ್ಪೂನು ಹಸಿ ಕೊಬ್ಬರಿ, ಎಲ್ಲ ಈ ಥರ ಒಟ್ಟಿಗೆ ಹಾಕ್ಬಿಡ್ಬೋದು. ಒಂದು ಸ್ಪೂನು ಆಯಿಲ್. ನೋಡಿ, ಈಗ ಎಲ್ಲ ಹಾಕಿದ್ದೀವಿ. ಈಗ ಇದಕ್ಕೆ ನೀರು ಹಾಕೋಣ. ಮೊದಲು ಬೇಳೆ ಬೇಯೋದು ಮುಖ್ಯ ಆಗುತ್ತೆ. ಸೊ ಅದಕ್ಕೆ ಫಸ್ಟು ಬೇಳೆ ಬೇಯಿಸ್ಕೊಂಡು ಆಮೇಲೆ ಎಲ್ಲ ಸಾಮಗ್ರಿಗಳನ್ನ ಒಟ್ಟಿಗೆ ಈ ಥರ ಹಾಕ್ಬಿಡ್ಬೋದು. ಈಗ ನೋಡಿ, ನೀರು ಹಾಕೋಣ. ಹ್ಞೂ ಇಷ್ಟು ಸಾಕು.
ಈಗ ಇದನ್ನು ಸ್ಟವ್ ಮೇಲೆ ಇಡೋಣ. ಕುದ್ದ ಮೇಲೆ ವಿಜಿಲ್ ಹಾಕ್ಸ್ಕೊಳ್ಳೋಣ. ನೋಡಿ, ಈಗ ಕುದೀತಾ ಇದೆ. ಕ್ಲೋಸ್ ಮಾಡೋಣ. ಒಂದು ಮೂರರಿಂದ ನಾಲ್ಕು ವಿಜಿಲ್ ಹಾಕ್ಸ್ಕೊಳ್ಳೋಣ. ನೋಡಿ, ಈಗ ಇದು ಆಗಿದೆ. ಸ್ಟೈನರ್ಗೆ ಹಾಕ್ಕೊಳ್ಳೋಣ. ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ಸ್ಮ್ಯಾಶ್ ಮಾಡ್ಕೊಂಡಿದ್ದಾಗಿದೆ. ಆ ರಸ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನೇ ಹಾಕ್ಕೊಳ್ಳೋಣ. ಇಷ್ಟು ಗಟ್ಟಿಗೆ ಬೇಡ ಅಂದರೆ ಅದೇ ರಸನ ಹಾಕ್ಕೊಂಡು ನೀರಾಗಿ ಮಾಡ್ಕೋಬೋದು. ಉಳಿದಿರೋ ರಸನ ರಸಂ ಥರ ಯೂಸ್ ಮಾಡ್ಕೋಬೋದು. ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಚಿಗುರು ಪಪ್ಪು ರೆಡಿಯಾಗಿದೆ. ಅನ್ನ, ಚಪಾತಿ, ಮುದ್ದೆ ಯಾವುದ್ರ ಜೊತೆ ಆದರೂ ಸರ್ವ್ ಮಾಡ್ಬೋದು. ನೋಡಿ, ರಸಮ್ಮು.
ನೋಡಿ, ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಬಿಸಿ ಅನ್ನ, ಚಪಾತಿ ಅಥವಾ ಮುದ್ದೆ ಯಾವುದ್ರ ಜೊತೆ ಆದರೂ ಸರ್ವ್ ಮಾಡ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.